ಈ ಕಾಂಗ್ರೆಸ್ ಬಂದ ಮೇಲೆ ತೀರಾ ಹೊಲಸಾಗ್ಬಿಟ್ಟಿದೆ ಪಾಲಿಟಿಕ್ಸ್ ಅನ್ನೋದು. ಪ್ರತಿ ವಿಷಯದ ಜೊತೆಗೆ raking up of previous previous governments, it's not the way.
ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಯಾರಿಲ್ಲ, ಎಲ್ಲ ಮೋಸಗಾರರು.
ಎಲ್ಲ ಕೊಟ್ರೆ ಒಳ್ಳೇದೇ ಅಲ್ವಾ ಮೇಡಮ್? ಈ ಇದ್ರೆಲ್ಲ ಮಾಡ್ಕೊಂಡ್ ಕೂತಿದ್ರೆ ಅವ್ರು ಇನ್ನ ಈ ಅಲ್ಕ ಕೆಲಸ ಮಾಡೋದು ಹೇಳಿದ್ರೆ ರಾಜಕೀಯದಲ್ಲಿ.
ಕಾಂಗ್ರೆಸ್ ಬಂದ್ರೆ ಲಾಯಕ್ಕೆ ಇಲ್ಲ. ಕಾಂಗ್ರೆಸ್ ಬಂದ್ರೆ ದೇಶನೂ ಉಳಿಯಲ್ಲ, ಅದಂತೂ ಗ್ಯಾರಂಟಿ.
ಈ ಕಾಂಗ್ರೆಸ್ ಬಂದ ಮೇಲೆ ತೀರಾ ಹೊಲಸಾಗ್ಬಿಟ್ಟಿದೆ ಪಾಲಿಟಿಕ್ಸ್ ಅನ್ನೋದು. ಪ್ರತಿ ವಿಷಯದ ಜೊತೆಗೆ raking up of previous previous governments, it's not the way. MUDA ಬಂದಿದೆ, ಎಲ್ಲ ಅರಾಜಕತೆ ಹೆಚ್ಚಾಗಿದೆ. ಹೇಳ್ತಿರಲ್ಲ ನೀವು, ಯಾವುದು ಭಾಗ್ಯ ಒಬ್ಬ ಕೊಡ್ತಿರಲ್ಲ, ಎಲ್ಲ ಬರ್ತಾ ಇದೆನಾ? ಯಾರೂ ಬರ್ತಾ ಇಲ್ಲ. ಅದಕ್ಕಾಗಿ ನೀವು ರೇಟ್ ಹೆಚ್ಚು ಮಾಡಿದ್ರಿ. ನೀವು ಹಾಲು ಹೆಚ್ಚಾಗಿದೆ, ಬಸ್ ಹೆಚ್ಚಾಗಿದೆ, ಎಲ್ಲ ಹೆಚ್ಚಾಗಿದೆ. See, we are tax payers, we are not any benefit. We are pay very every pay very highly, we are pay everything. ಆದರೆ ನಮಗೆ ಸಿಗ್ತಾ ಇಲ್ಲ, ಬಡವರು ಸಿಗ್ತಾ ಇಲ್ಲ, ಹಣ ಎಲ್ಲಿ ಹೋಗ್ತಾ ಇದೆ? It is not all proper planning. Planning ಇಲ್ಲಲಾರದೆ ಭಾಗ್ಯ ಭಾಗ್ಯ ಕೊಟ್ಟು ಎಲೆಕ್ಷನ್ಸ್ ಮಾಡಿದ್ರು ಅವರು. ಅದ್ರ ಜೊತೆಗೆ ಮತ್ತೆ ಸಿಕ್ಕಾಪಟ್ಟೆ ಕೇಸ್ ಬರ್ತಾ ಇವೆ. Better he has to resign at least for saving Karnataka. Let them be anybody. We are not seeing only ಬೊಮ್ಮಾಯಿಯೋ ಯಡಿಯೂರಪ್ಪನೋ ಹಾಗೆ ಹೇಳ್ತಾ ಇಲ್ಲ. ಅಟ್ಲೀಸ್ಟ್ ಕರ್ನಾಟಕ ನೋಡಿ ಎಷ್ಟು ಹೊಲಸಾಗಿದೆ ಕರ್ನಾಟಕದಲ್ಲಿ ಈಗ, ಎಷ್ಟು ಹೊಲಸಾಗ್ತಾ ಇದೆ ಆಕ್ಚುಲಿ. ಈಗ ನೀವು ಐದು ವರ್ಷ ಮುಂಚೆ ನೋಡಿ, ಎಲ್ಲ ಕಡೆ ಅರಾಜಕತೆ ಇದೆ. ಒಂದು ಟೆಂಪಲ್ ಇದಾಗ್ತಾ ಇಲ್ಲ, ಟೆಂಪಲ್ ಹಣ ಎಲ್ಲ ಮುಸ್ ಈಗ ಹೋಗ್ತಾ ಇದೆ. ಆ್ಯಂಡ್ ಓಪನ್ ಆಗಿ ಎಲ್ಲ ಬೇರೆ ಕಾಸ್ಟಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಟೆರರಿಸಮ್ ಸಪೋರ್ಟ್ ಮಾಡ್ತಾ ಇದ್ದಾರೆ. ಮೊನ್ನೆ ಇದರಲ್ಲಿ ಜೈ ಪಾಕಿಸ್ತಾನ ಅಂತ ಹೇಳಿದ್ರೆ ಇದು ಮಾಡಿದ್ರು ಯಾರು, ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿದ್ರು, ಅದಕ್ಕೂ ಇಷ್ಟು ಮಾಡಿದ್ರು. I mean ಎಲ್ಲ ಕಡೆ ವ್ಯಾಲ್ಯೂ ಕೆಳಗೆ ಹೋಗಿದೆ actually. So better has to resign for saving Karnataka. Otherwise ಇನ್ನು ಐದು ವರ್ಷದಲ್ಲಿ ಕರ್ನಾಟಕ ಎರಿತು ದೇವ್ರ ಗತಿ.
ಅದರ ಬಗ್ಗೆ ನಾನು ಏನು ಹೇಳಲಿಕ್ಕೂ ನಂಗೆ ಇಷ್ಟ ಇಲ್ಲ. ಯಾಕೆ ಅಂತಂದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ನೋಡ್ತು ಅಂತಂದರೆ ಯಾಕೋ ರಾಜಕೀಯ ಸರಿ ಇಲ್ಲ ಅಂತ ನನ್ನ ಮನಸ್ಸಿಗೆ ಬರ್ತಿದೆ. ಯಾರೋ ಒಬ್ಬರು ಜನಗಳನ್ನ ನೋಡಿಕೊಂಡು ಏನು ಕಾರ್ಯಗಳು ಮಾಡಬೇಕು ಅದು ಮಾಡ್ತು ಅಂತಂದರೆ ಯಾರಾದರೂ ಬರಲಿ, ಅವ್ರಿಗೆ ಒಳ್ಳೇದಾಗಲಿ ಅಂತ ನಾವು ಹೇಳ್ತೀವಿ ಅಷ್ಟೇ. ಅದರಂತೆ ನಾನು ಹೇಳಬಲ್ಲೆ ಅಷ್ಟೇ.
ಮೂಡಾಗರಣ ಬ ದಿನ ಬೆಳಗ್ಗೆ ಅದೇ ಹೇಳ್ತಾವ್ರೆ, ಮೂಡಾಗರಣ ಮೂಡಾಗರಣ. ಅದೇನು ಸಮಸ್ಯೆ ಅಂತ ಇವ್ರಿಗೂ ಗೊತ್ತಿಲ್ಲ, ಅವ್ರಿಗೂ ಗೊತ್ತಿಲ್ಲ. ಮಾತೆತ್ರೆ ಮೂಡಾಗರಣ, ಅವರು ಇವರು ಕುಮಾರಸ್ವಾಮಿಯವರು ಇದು ಕೊಡಲಿ ಅಂತ, ಇವರು ಇವರು ಸಿದ್ದರಾಮಯ್ಯವರು ರಾಜೀನಾಮೆ ಕೊಡಲಿ ಅಂತ ದಿನ ಬೆಳಗ್ಗೆ ದಿನಾಸೋತ್ಸವ ಮೀಟಿಂಗ್ ಮಾಡ್ತಾನೆ ಅವರೇ, ಅವ್ರು ಕೇಳ್ತಾನೆ ಇದ್ದಾರೆ.
ನಿಮ್ಗೆ ಏನ್ ಅನ್ಸುತ್ತೆ, ರಾಜೀನಾಮೆ ಕೊಡ್ಬೇಕು ಅಂತ ಅನ್ಸುತ್ತಾ ಅಥವಾ ಕೊಡಬಾರ್ದು ಅಂತ ಅನ್ಸುತ್ತಾ?
ಇದೇನು ಅದು ಪಾರ್ವತಿ ಅಮ್ಮವ್ರಿಗೆ ಜಾಗ ಕೊಟ್ಟಿದ್ರಂತೆ, ಅದು ಅದೇನು ಆ ಸಮಸ್ಯೆಗಳು ಇನ್ನೂ ಬರಿ ಪರಿಹಾರ ಆಗಿಲ್ಲ. ಬೆಳಗ್ಗೆ ನೋಡಿದ್ರೆ ಆರ್ ಅಶೋಕ್ ಕುಮಾರ್ ಏನು ಹೇಳ್ತಾ ಇದ್ದಾರೆ, ಇಮಿಡಿಯೇಟ್ಲಿ ನೀವು ರಾಜೀನಾಮೆ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ.
ನಿಮ್ಗೆ ಏನ್ ಅನ್ಸುತ್ತೆ ಸರ್?
ಕೊಡಲೇಬೇಕು, ಕಾನೂನು ರೀತಿ ಏನು ಮಾಡೋರು. ಕುಮಾರಸ್ವಾಮಿ ಏನು ಹೇಳ್ತಾರೆ, ನನಗೆ ಬರ್ಬೋದು ಅಂತಂದರೆ ನಮ್ಮ ಕುಮಾರಸ್ವಾಮಿನೇ ಬರಬೇಕು.
ಅಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಇವಾಗ ಯಾರು ಬರ್ಬೇಕು ಅಂತ?
ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಯಾರಿಲ್ಲ, ಎಲ್ಲ ಮೋಸಗಾರರೇ.
ಎಲ್ಲ ಮೋಸ್ಕರೇ. ಆಗಲೇ ಇವತ್ತು ನೀರಿನ ಬಿಲ್ಲು ಹೆಚ್ಚಳ ಮಾಡವ್ರೆ.
ಎಲ್ಲ ಕೊಟ್ರೆ ಒಳ್ಳೇದೇ ಅಲ್ವಾ ಮೇಡಮ್? ಈ ಇದನ್ನೆಲ್ಲ ಮಾಡ್ಕೊಂಡು ಕುಂತಿದ್ರೆ ಅವ್ರು ಇನ್ನೂ ಈ ಅಲ್ಕ ಕೆಲಸ ಮಾಡು ಅಂತ ಹೇಳಿದಾರೆ ರಾಜಕೀಯದಲ್ಲಿ, ಒಳ್ಳೇದ್ ಮಾಡು ಅಂತ ಹೇಳಿದಾರೆ. ಎಲ್ಲರೂ ಓಟ್ ಹಾಕಿ ನಾವೇನು ಕೆಲ್ಸೋದು, ಒಳ್ಳೇದ್ ಮಾಡಿ ಅಂತ ಕೆಲ್ಸ ಕೆಲ್ಸದು. ಇವ್ರು ಹಿಂಗ್ ಮಾಡ್ಕೊಂಡು ಮನೆ ಹಾಳು ಮಾಡ್ಕೊಂಡು ಕೂತಿದ್ರೆ ಯಾರು ಇದು ಬೇಜಾರಾಗಲ್ವ ಎಂತರ್ಗು ಹೇಳಿ ನೋಡಿ. ಬಂದ ಅದೇನೇನೋ ಮಾಡ್ದ, ಎಲ್ಲ ಮಾಡ್ಬಿಟ್ಟು ಕೊನೆಗೆ ನೋಡಿ ಆಟೋ ಡ್ರೈವರ್ಗಳು ವಡ್ಡಿ ಇದು ಮಾಡ್ದಾಗ ಮಾಡ್ದ, ಆ ಥರ ಮಾಡಿದ್ದಾನೆ. ಫ್ರೀ ಬಸ್ ಅಂತೆ ಅದಂತೆ ಇವೆಲ್ಲ ಏನಕ್ಕೆ ಬೇಕಾಯ್ತು? ಯಾರು ಕೇಳಿದ್ರು ಇದೆಲ್ಲ ಬೇಕಾಯ್ತಾ? ಕೇಳಿದ್ರ ಜನ? ಯಾರು ಕೇಳಿರಲ್ಲ, ಅವ್ರಾಗ ಅವ್ರು ಮಾಡ್ಕೊಂಡಿದ್ದಾರೆ ಅಷ್ಟೇ. ಇದ ಇದರಿಂದ ಒಳ್ಳೇದೇ, ಅವ್ನು ಕೊಟ್ರೆ ಒಳ್ಳೇದೇ, ಇದ್ರೂ ಒಳ್ಳೇದೇ, ಇಲ್ಲದೆ ಅವರು ಒಳ್ಳೇದೇ. ಬೇರೆ ಯಾರ ಒಳ್ಳೆಯವ್ರು ಬಂದ್ರೆ ಒಳ್ಳೆ ಒಂದು ಇದಿರ್ತದೆ.
ಯಾರು ಬರ್ಬೇಕು ಸರ್?
ಯಾರು ಮೋದಿ ಅಂತವ್ರು ಬಂದ್ರೆ ಸಾಕು ನಮ್ಗೆ, ಬೇರೆ ಯಾರು ಬೇಡ. ನಮ್ಗೆ ಮೋದಿ ಅಂತವ್ರು ಇದ್ರೆ ನಮಗೂ ಒಂಥರ ಖುಷಿನೇ. ಇವರೆಲ್ಲ ಸುಮ್ಮನೆ ವೇಸ್ಟು, ಎಲ್ಲ ತಿಂದು ಅವ್ರ ಮನೆ ಉದ್ಧಾರ ಮಾಡ್ಕೊಳ್ಳೋದು ಅಷ್ಟೇ ಹೊರತು ಅವ್ರಿಗೆ ಗೊತ್ತಿರೋದು ಬೇರೆಯವ್ರ ಮನೆ ಉದ್ಧಾರ ಮಾಡೋಕೆ ಅವ್ರಿಗೆ ಬರಲ್ಲ. ಜನಗಳಿಗೆ ಒಳ್ಳೇದು ಮಾಡೋಕ್ಕೂ ಬರಲ್ಲ ಅವ್ರಿಗೆ.
ಕಾಂಗ್ರೆಸ್ ಬಂದರೆ ಲಾಯಕ್ಕೇ ಇಲ್ಲ. ಕಾಂಗ್ರೆಸ್ ಬಂದರೆ ದೇಶನೇ ಉಳಿಯಲ್ಲ, ಅದಂತೂ ಗ್ಯಾರಂಟಿ. ಅಷ್ಟೇ ಹೇಳೋಕ್ಕಾಗತ್ತೆ ಹೊರತು ಬೇರೆ ಏನು ಹೇಳಲ್ಲ ಮೇಡಮ್. ಇವರು ಎಲ್ಲ ಫ್ರೀ ಫ್ರೀ ಅಂತ ಕೊಟ್ರಲ್ಲ, ಫ್ರೀ ಫ್ರೀ ಅಂತ ಕೊಟ್ಟು ಕೊಟ್ಟು ಎಲ್ಲ ಇರೋರು ಎಲ್ಲ ಕರೆಂಟ್ ಬಿಲ್ಲು ಅದೆಲ್ಲ ಫ್ರೀ ಯೂಸ್ ಮಾಡ್ಕೋತಾರೆ. ಅದು ಬಿಟ್ಬಿಟ್ಟು ಬೇರೆ ಏನಾರು ಇವಾಗ ಕೊಳೆ ಬಿಲ್ ನೋಡೋಕೆ ಪ್ರತಿಯೊಂದು ಜಾಸ್ತಿ ಮಾಡ್ತಾ ಇದ್ದಾರೆ. ಅದನ್ನ ತೆಗ್ದು ಇದಾಕಿ ಇದಾಕ್ತಾಗ ಯಾರು ಕೊಡೋಕೆ ಹೇಳಿದ್ರು? ಯಾರು ಕೇಳಿದ್ರು ಅಲ್ವಾ? ಬರೀ ಲೇಡೀಸ್ ಅವ್ರಿಗೆ ಮೂಗ್ ಮಾಡ್ಕೊಟ್ಬಿಟ್ಟೆ ಜೆಂಟ್ಸ್ ಏನು ಓಟೆ ಹಾಕಿಲ್ಲ ಯಾರನ್ನು. ಅವ್ರಿಗೆ ಹೇಳಿ ಡ್ರಿಂಕ್ಸು ಆ ಡ್ರಿಂಕ್ಸ್ ಎಲ್ಲ ಇದೆಲ್ಲ ಕಮ್ಮಿ ಮಾಡೋಕೆ ಹೇಳಿ ಅವ್ರಿಗೆ ಫಸ್ಟು. ಸರ್ಕಾರ ಉಳಿಸ್ತಾರ ನೋಡೋಣ. ಅದು ಜಾಸ್ತಿ ಮಾಡಿ ಇದು ಜಾಸ್ತಿ ಮಾಡಿ ಎಲ್ಲ ಅಲ್ಲ ಹೇಳ್ತಾ ಇರೋದು ನಾವು, ನಂಗೆ ಹೋಗಲ್ಲ ಮಾಡಲ್ಲ. ಪ್ರತಿಯೊಬ್ಬರು ಪಾಪ ಬಡವ್ರ ಬಗ್ರು ಹೆಂಗೆ ಬದುಕಬೇಕು ಅಲ್ವಾ? ಹಾಂ, ಈಗ ಅವ್ರವರೇ ಕಚ್ಚಾಡ್ಕೊಂಡು ಕಚ್ಚಾಡ್ಕೊಂಡು ಒದ್ದಾಡ್ತಾರೆ, ಪ್ರಯೋಜನ ಏನಿದೆ? ಎಲ್ಲ ಕಳ್ರೆ ಬಿಡಿ, ಎಲ್ಲ ಕಳ್ರೆ, ಅವ್ರು ಕಳ್ರೆ ಹೇಳ್ತೀನಿ ಕೇಳಿ, ಎಲ್ಲ ಕಳ್ರೆ. ಆಮೇಲೆ ದೋಸೆ ಹಾಕೊಂಡು ಆಮೇಲೆ ಕಾಯ್ಕೊಂಡು ಎಣ್ಣೆ ಹೊಡೋಕೆ ಹೋಗ್ತಾರೆ ಎಲ್ಲರೂ.
ಸಿ ಒಬ್ಬ ರಾಜಕಾರಣಿ ಇದ್ದಾಗ ದೇಶನ ಅಥವಾ ಕರ್ನಾಟಕ ಮುನ್ನಡೆಸ್ಬೇಕು. ಅವ್ರು ಏನೋ ಸ್ವಾರ್ಥತೆ ನೋಡ್ತಾ ಇದ್ದಾರೆ. ಸೊ ಯಾವುದೋ ಡೆವಲಪ್ಮೆಂಟ್ ಆಗ್ತಾ ಇಲ್ಲ. ನೀವು ನೀವು ಮೈಸೂರು ಟ್ರಾವೆಲ್ ಮಾಡ್ತಾ ಅಂದಾಗ ಫುಲ್ ಹಳ್ಳಗಳಿದೆ, ಎಲ್ಲೂ ಡೆವಲಪ್ಮೆಂಟ್ ಆಗ್ತಾ ಇಲ್ಲ. ಬರೋ ದುಡ್ಡೆಲ್ಲ ಏನಂತಂದಾಗ ನಾವೇನು ಟ್ಯಾಕ್ಸ್ ಕಟ್ತಾ ಇದೀವಿ, ಲಕ್ಷಾಂತರ ರೂಪಾಯಿ ಟ್ಯಾಕ್ಸ್ ಕಟ್ತಾ ಇದೀವಿ. ಸೊ ಯಾವುದು ಡೆವಲಪ್ಮೆಂಟ್ ಹೋಗ್ತಾ ಇಲ್ಲ. ಸೊ ಹಂಗಾಗಿ ನನಗೆ ಪ್ರಕಾರ ಇಳಿಬೇಕು ಮೇಡಮ್. ಸೊ ಯಾವುದೇ ಕಡೆ ರಾಜ ಅಂದಾಗ ಭ್ರಷ್ಟಾಚಾರ ಇರಬಾರ್ದು madam. So you should develop the nation or ಏನೋ ಸ್ಟೇಟ್. ಸೊ ಕಾಂಗ್ರೆಸ್ ಯಾರು ಒಳ್ಳೆ ಮುಖಂಡರು ಬಂದು ಸಾಕು ಮೇಡಮ್. ಇವರು ಅಂತ ಏನಿಲ್ಲ, ಡಿ ಕೆ she ಬರೋದು ನೆಸೆಸಿಟಿ ಇಲ್ಲ ಮೇಡಮ್. ಯಾಕಂದ್ರೆ ಯಾವುದೇ ಕಾರಣ ಭ್ರಷ್ಟಾಚಾರ ಇರ್ಬೋದು, ಕಳಂಕ ಇರ್ಬೋದು ಮೇಡಮ್, ಅವಾಗ ಜನ ಫಾಲೋ ಮಾಡ್ತಾರೆ.
ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕಾಗತ್ತೆ. ಯಾಕೆಂದ್ರೆ ಹಿಂದೆ ಯಡಿಯೂರಪ್ಪನವರು ಕೂಡ ಈ ಥರ ಕೇಸ್ ಆದಾಗ ಅವರು ರಾಜೀನಾಮೆ ಕೊಟ್ಟು ಬಂದಿದ್ರು. ಇವರು ಸತ್ ತಪ್ಪು ಮಾಡಿಲ್ಲ ಅಂದ್ರೆ ರಾಜೀನಾಮೆ ಕೊಟ್ಟರು ಆ ನಂತರ ಕೋರ್ಟಲ್ಲಿ ಆಮೇಲೆ ಫೈಟ್ ಮಾಡಿ ಮಾಡ್ಬೋದು. ಅವ್ರ ಪಕ್ಷದವರೇ ಅವ್ರ ಕಡೆ ಕಾಲು ಎಳಿತಾ ಇದ್ದಾರೆ. ಇದರಲ್ಲಿ ಬಿಜೆಪಿಗಿಂತ ಕಾಂಗ್ರೆಸ್ನವರೇ ಮಾಡ್ತಾ ಇದ್ದಾರೆ. ರಾಜೀನಾಮೆ ಕೊಡಬೇಕಾಗತ್ತೆ ಸಿದ್ದರಾಮಯ್ಯನವರು.
ಹಗರಣಗಳ ಮುಂದೆ ಮುಕ್ತಿ ಆಗಬೇಕು ಅಂದ್ರೆ ಸಿಗ್ಬೇಕಪ್ಪ, ಅವರು ರೆಸಿಗ್ನೇಷನ್ ಕೊಡಬೇಕು, ಒಳ್ಳೇದಲ್ವಾ? ಈಗ ತನ್ನ ಹಗರಣಗಳನ್ನ ಮುಚ್ಕೋ ಮುಚ್ಚಾಕ್ಲಿಕ್ಕೆ ಅವರೇ ಸೀಟ್ ಮೇಲೆ ಕೂತ್ಕೊಂಡು ಪ್ರಾಸಿಕ್ಯೂಷನ್ ಎದುರಿಸ್ಲಿಲ್ಲ ಅಂದ್ರೆ ಎದುರಿಸ್ಲಿ, ಕಾನೂನು ಹೋರಾಟ ಮಾಡಲಿ, ಯಾರು ಬೇಡ ಅಂತ ಹೇಳಲ್ಲ. ಕಾನೂನು ಆ ಹೋರಾಟ ಮಾಡಲಿ, ತನಿಖೆ ಆಗಲಿ, ಬೇಡ ಅಂತ ಹೇಳ್ದವ್ರು ಯಾರು? ಆಮೇಲೆ ಏನು ನಿರ್ಣಯ ಬರುತ್ತೋ ಕೋರ್ಟ್ ತೀರ್ಮಾನ ಮಾಡುತ್ತಲ್ವಾ, ಜನ ತೀರ್ಮಾನ ಮಾಡ್ತಾರೆ, ಆಯಿತು.
ಹೌದು, ಆ್ಯಕ್ಚುಲಿ ರಾಜೀನಾಮೆ ಕೊಡಬೇಕು. ಯಾಕೆಂದರೆ ಅವ್ರನ್ನೇ ಪ್ರಾಸಿಕ್ಯೂಟ್ ಮಾಡೋದ್ರಿಂದ ಅವರು ಸಿ ಎಂ ಆಗಿಬಿಟ್ಟು ಪ್ರಾಸಿ ಅವ್ರ ಕ ಡಿಪಾರ್ಟ್ಮೆಂಟ್ ಅವರೇ ಪ್ರಾಸಿಕ್ಯೂಷನ್ ಮಾಡಿದರೆ ಅಲ್ಲಿ ನಿಜ ಹೊರಗಡೆ ಬರಲ್ಲ. ಅವ್ರು ರಾಜೀನಾಮೆ ಕೊಟ್ಟು ಅದನ್ನ ಫೇಸ್ ಮಾಡಿದಾಗ ಅದ್ರ ನಿಜ ಏನು ಅಂತ ಹೊರಗಡೆ ಬರುತ್ತೆ. ಕರೆಕ್ಟಾಗಿ ಮಾಡ್ತಾ ಇದ್ರೆ ಕೊಡಬೇಕು, ಅವ್ರು ರಾಜೀನಾಮೆ ಕೊಡಬೇಕು. ಈಗ ಅವರು ಸತ್ ಅವರು ಅಪರಾಧ ಮಾಡಿದಾರೋ ಇಲ್ವೋ ಗೊತ್ತಿಲ್ಲ, ಅದು ತನಿಖೆ ಆದಮೇಲೆ ಗೊತ್ತಾಗೋದು, ಪ್ರಾಸಿಕ್ಯೂಷನ್ ಮಗ ಮಾಡಿದ್ಮೇಲೆ ಗೊತ್ತಾಗೋದು. ಅಲ್ಲಿವರೆಗೂ ರಾಜೀನಾಮೆ ಕೊಟ್ಟು ಅವರು ನಿರಪರಾಧಿ ಅಂತ ಬಂದರೆ ಮತ್ತೆ ಅವ್ರು ಸಿ ಎಂ ಆಗಕ್ಕೆ ರೆಡಿ ಇಲ್ಲ, ತೊಂದರೆ ಇಲ್ಲ, ಆಗ್ಬೇಕು ಅವ್ರು.